ಈಗಾಗಲೇ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ಬಂಡೂರು ಪಟ್ಟಣಕ್ಕೆ ಬಂದು ಇಲ್ಲಿಯ ಪಟ್ಟಣದ ಎಲ್ಲ ಪಂಚಾಯತಿ ಸದಸ್ಯರುಗಳು, ಮಾಜಿ ಪಂಚಾಯತಿ ಸದಸ್ಯರು, ಈ ಭಾಗದ ಮುಖಂಡರುಗಳನ್ನೆಲ್ಲ ಪರಿಚಯ ಮಾಡಿ, ತಾವೆಲ್ಲ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ಒಗ್ಗಟ್ಟಾಗಿ ಜನನ ಗೆಲ್ಸಕ್ಕೆ ಯಾವ ರೀತಿ ಚುನಾವಣೆ ಮಾಡಿದ್ರಿ, ಅದೇ ರೀತಿ ಚುನಾವಣೆ ಈ ಚುನಾವಣೆಯಲ್ಲಿ ಮಾಡಬೇಕು ಅಂತ ಹೇಳಿ ಹೆಚ್ಚಿನ ರೀತಿ ಕ್ಯಾಂಡಿಡೇಟ್ ಪದೇ ಪದೇ ಬರ್ತಾರೆ ಈಗಾಗಲೇ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ಬಂಡೂರು ಪಟ್ಟಣಕ್ಕೆ ಬಂದು ಇಲ್ಲಿಯ ಪಟ್ಟಣದ ಎಲ್ಲ ಪಂಚಾಯತಿ ಸದಸ್ಯರುಗಳು, ಮಾಜಿ ಪಂಚಾಯತಿ ಸದಸ್ಯರು, ಈ ಭಾಗದ ಮುಖಂಡರುಗಳನ್ನೆಲ್ಲ ಪರಿಚಯ ಮಾಡಿ, ತಾವೆಲ್ಲ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ಒಗ್ಗಟ್ಟಾಗಿ ಜನನ ಗೆಲ್ಸಕ್ಕೆ ಯಾವ ರೀತಿ ಚುನಾವಣೆ ಮಾಡಿದ್ರಿ, ಅದೇ ರೀತಿ ಚುನಾವಣೆ ಈ ಚುನಾವಣೆಯಲ್ಲಿ ಮಾಡಬೇಕು ಅಂತ ಹೇಳಿ ಹೆಚ್ಚಿನ ರೀತಿ ಕ್ಯಾಂಡಿಡೇಟ್ ಪದೇ ಪದೇ ಬರ್ತಾರೆ.